ದೆಹಲಿಗೆ ತೆರಳೋದಕ್ಕೆ ಸಜ್ಜಾದಂತ ಬಿಜೆಪಿಯ ರೆಬೆಲ್ ನಾಯಕರು. ನಾಳೆ ರೆಬೆಲ್ಸ್ ತಂಡ ದೆಹಲಿಗೆ ತೆರಳುವಂತ ಸಾಧ್ಯತೆ ಇದೆ. ಸೊ ದೆಹಲಿ ಟ್ರಿಪ್ಗೆ ಈಗ ಮುಂದಾಗಿರೋದು ಬಿಜೆಪಿಯ ರೆಬೆಲ್ಸ್. ನಾಳೆ ರೆಬೆಲ್ಸ್ ತಂಡ ದೆಹಲಿಗೆ ತೆರಳುವಂತ ಸಾಧ್ಯತೆ ಇದೆ. ಸೊ ದೆಹಲಿಗೆ ತೆರಳುವ ಮುನ್ನ ರೆಬೆಲ್ಸ್ ಟೆಂಪಲ್ ರನ್, ಚಾಮುಂಡೇಶ್ವರಿ ದರ್ಶನ ಪಡೆದಂತ ಬಿಜೆಪಿಯ ಒಂದಷ್ಟು ರೆಬೆಲ್ ನಾಯಕರು ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಚಾಮುಂಡೇಶ್ವರಿ ದರ್ಶನ ಪಡೆದರು. ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನೋದು ಈಗ ಎಲ್ಲಾ ನಾಯಕರು ಮಾಡ್ತಿರುವಂತ ಒತ್ತಾಯ. ಸೊ ದೆಹಲಿಗೆ ಹೋಗೋದಕ್ಕೆ ಈಗ ಬಿಜೆಪಿಯ ರೆಬೆಲ್ಸ್ ನಾಯಕರು ರೆಡಿಯಾಗಿದ್ದಾರೆ. ನಾಳೆಯೇ ರೆಬೆಲ್ಸ್ ತಂಡ ದೆಹಲಿ ಫ್ಲೈಟ್ ಅನ್ನು ಹತ್ತುವಂತ ನಿರೀಕ್ಷೆ ಇದೆ. ಸೊ ಹಾಗಾಗಿ ನೀವೀಗ ಫೋಟೋದಲ್ಲಿ ನೋಡ್ತಿರೋ ಹಾಗೆ ರಮೇಶ್ ಜಾರಕಿಹೊಳಿ, ಮಧು ಬಂಗಾರ ಏನು ಕುಮಾರ್ ಬಂಗಾರಪ್ಪ ಇಬ್ಬರು ಕೂಡ ನಾವು ಫೋಟೋದಲ್ಲಿ ಗಮನಿಸ್ತಾ ಇದ್ದೀವಿ. ಸೊ ನಾಳೆ ರೆಬೆಲ್ಸ್ ತಂಡ ದೆಹಲಿಗೆ ಹೋಗುವಂತ ಸಾಧ್ಯತೆ ಇದೆ. ಸೊ ಯತ್ನಾಳ್ ಕೂಡ ಮೊನ್ನೆ ಅಷ್ಟೇ ಹೇಳಿದರು, ನಾವು ದೆಹಲಿಗೆ ಹೋಗಿ ಏನು ರಾಜ್ಯಾಧ್ಯಕ್ಷರ ವಿಚಾರವಾಗಿ ನಮ್ಮ ನಿಲುವೇನು ಇದೆಲ್ಲದರ ಬಗ್ಗೆ ಕೂಡ ನಾವು ಹೈಕಮಾಂಡ್ನ ಮುಂದೆ ತಿಳಿಸ್ತೀವಿ ಅಂತ. ಸೊ ಈಗ ಈ ಭೇಟಿ ಬಹಳ ಕುತೂಹಲ ಮೂಡಿಸಿದೆ. ನಮ್ಮ ಮೈಸೂರಿನ ಪ್ರತಿನಿಧಿ ದಿಲೀಪ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ದಿಲೀಪ್, ಇದೀಗ ದೆಹಲಿ ಹೋಗುವ ಮುನ್ನ ಅಧಿದೇವತೆ ಚಾಮುಂಡೇಶ್ವರಿಗೆ ಪೂಜೆಯನ್ನು ಸಲ್ಲಿಸೋದಕ್ಕೆ ರೆಬಲ್ಸ್ ಮುಂದಾಗಿರೋದು. ಸೊ ಯಾರೆಲ್ಲ ಬಂದಿದ್ರು, ಎಷ್ಟೊತ್ತಿಗೆ ಬಂದ್ರು, ಜೊತೆಗೆ ಏನ್ ನಿರೀಕ್ಷೆ ಇದೆ ಅಂತ ಮುಂದೆ?
ಅವಿನಾಶ್, ನಾಳೆ ದೆಹಲಿಗೆ ಭೇಟಿಯನ್ನ ಕೊಡ್ತಾ ಇರುವಂತದ್ದು ರೆಬಲ್ಸ್ ನಾಯಕರು. ದೆಹಲಿಗೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರಿಗೆ ಒಂದು ವಿಚಾರವನ್ನ ಮಂಡಿಸಲಿದ್ದಾರೆ. ಇವರು ಆ ವಿಜೇಂದ್ರ ಅವ್ರನ್ನ ಯಾವುದೇ ಕಾರಣಕ್ಕೂ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಬಾರದು ಅನ್ನುವಂಥದ್ದು ಇವರ ಪಟ್ಟಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಇವರು ಯಾವಾಗ ಈ ಒಂದು ನಿರ್ಣಯಗಳು ಸಭೆಗಳನ್ನ ಜೋರಾಗಿ ಮಾಡ್ತಾರೆ, ಜೋರಾಗಿ ಮಾಡುವಂತ ಸಂದರ್ಭಕ್ಕೆ ಮುನ್ನವಾಗಿ ಅವರು ದೇವಿಯ ದರ್ಶನವನ್ನು ಪಡೆದುಕೊಂಡು ಹೋಗ್ತಾ ಇರುವಂತದ್ದು. ಕಳೆದ ಎರಡು ತಿಂಗಳ ಹಿಂದೆ ಅಷ್ಟೇ ಮೈಸೂರಿಗೆ ರೆಬಲ್ಸ್ ಟೀಮ್ ಅನ್ನು ಭೇಟಿ ಕೊಟ್ಟಿದ್ರು. ಭೇಟಿ ಕೊಟ್ಟು ಚಾಮುಂಡೇಶ್ವರಿಯನ್ನ ದರ್ಶನ ಮಾಡಿ ಯತ್ನಾಳ್ ಮತ್ತೆ ಜಾರಕಿಹೊಳಿ ಮತ್ತೆ ಕುಮಾರ್ ಬಂಗಾರಪ್ಪ ಸೇರಿದಂತೆ ಸಾಕಷ್ಟು ನಾಯಕರುಗಳು ಅವತ್ತು ಭೇಟಿ ಕೊಟ್ಟಿದ್ರು. ಆದ್ರೆ ಇವತ್ತು ಕೇವಲ ಕುಮಾರ್ ಬಂಗಾರಪ್ಪ ಮತ್ತೆ ಜಾರಕಿಹೊಳಿ ಅವರು ಮಾತ್ರ ಬಂದಿರುವಂತದ್ದು, ಬಂದು ವಿಶೇಷವಾದಂತಹ ಪೂಜೆಯನ್ನ ಮಾಡಿರುವಂತದ್ದು. ಯಾವಾಗ ಇವೆಲ್ಲ ನಾಯಕರುಗಳು ಬರ್ತಾ ಇದ್ರು, ವಿಜೇಂದ್ರ ಟೀಮ್ ನ ನಾಯಕರು ಕೂಡ ಈ ಹಿಂದೆ ಕೂಡ ಅವರು ಬಂದ ಹೋದ ನಂತರ ಪೂಜೆಯನ್ನ ಸಲ್ಲಿಸಿ ದುಷ್ಟ ಸಂಹಾರ ಮಾಡ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು. ಈಗ ಸದ್ಯಕ್ಕೆ ಸಾಕಷ್ಟು ಕುತೂಹಲನ ಪಡೆದುಕೊಂಡಿರುವಂತದ್ದು. ನಾಳೆ ದೆಹಲಿ ಭೇಟಿಗೂ ಮುನ್ನವೇ ಚಾಮುಂಡೇಶ್ವರಿಯ ದರ್ಶನವನ್ನ ಪಡೆದುಕೊಂಡಿದ್ದಾರೆ. ಚಾಮುಂಡೇಶ್ವರಿ ದರ್ಶನವನ್ನ ಪಡೆದು ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸಿರುವಂತದ್ದು ಈಗ ಸಾಕಷ್ಟು ಕುತೂಹಲನ ಕೇಳಿಸಿರುವಂತದ್ದು. ನಾಳೆ ಹೋಗಿ ದೆಹಲಿಯ ಹೈಕಮಾಂಡ್ ನಾಯಕರುಗಳನ್ನ ಭೇಟಿ ಮಾಡಿ ಯಾವೆಲ್ಲ ವಿಚಾರಗಳನ್ನ ಮಂಡಿಸ್ತಾರೆ, ವಿಜೇಂದ್ರ ಅವರ ವಿರುದ್ಧ ಯಾವೆಲ್ಲ ಹೇಳಿಕೆಗಳನ್ನ ಕೊಡ್ತಾರೆ ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಇರುವಂತದ್ದು. ಅದರ ಮುನ್ನವಾಗಿ ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಭೇಟಿ ಕೊಟ್ಟು ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸಿರುವಂತದ್ದು. ಇಲ್ಲಿ ಪ್ರಮುಖವಾದಂತಹ ವಿಚಾರವನ್ನ ಗಮನಿಸಬೇಕಾದಂತ ವಿಚಾರ ಅಂತಂದ್ರೆ, ಸಂಸದರ ಮಾಜಿ ಸಂಸದರಾದಂತಹ ಪ್ರತಾಪ್ ಸಿಂಹ ಅವರು ಇವತ್ತು ಆ ಒಂದು ಟೀಮ್ ನಲ್ಲಿ ಇರ್ಲಿಲ್ಲ. ಮೈಸೂರಿಗೆ ಬಂದಂತ ಸಂದರ್ಭದಲ್ಲಿ ಅವರು ಭೇಟಿ ಆಗ್ತಾ ಇದ್ರು, ಅವರನ್ನು ಕೂಡ ಜೊತೆಗೆ ಕರೆದುಕೊಂಡು ಹೋಗ್ತಾ ಇದ್ರು. ಆದ್ರೆ ಇವತ್ತು ವಿಜೇಂದ್ರ ನಡೆಸಿದಂತ ಏನು ಸಭೆಯಲ್ಲಿ ಭಾಗಿಯಾಗಿರುವಂತದ್ದು ಪ್ರತಾಪ್ ಸಿಂಹ ಅವರು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿರುವಂತದ್ದು. ಎಲ್ಲೋ ಒಂದ್ ಕಡೆ ಈ ಒಂದು ಟೀಮ್ ನ ಶಕ್ತಿ ಕುಂದಿಸ್ತಾ ಇದೆಯಾ ಅಥವಾ ಬೇರೆ ಏನಾದ್ರು ಪ್ಲಾನ್ ಮಾಡಿದಾರ ಅನ್ನೋದು ಈವರೆಗೂ ಕೂಡ ಸಾಕಷ್ಟು ಕುತೂಹಲ ಇದೆ. ಆದ್ರೆ ಸಂಸದ ಪ್ರತಾಪ್ ಸಿಂಹ, ಮಾಜಿ ಸಂಸದರಾದಂತ ಪ್ರತಾಪ್ ಸಿಂಹ ಇವತ್ತು ಈ ಒಂದು ಟೀಮ್ ನಲ್ಲಿ ಗೈರಾಗಿರುವಂತದ್ದು ಎಲ್ಲೋ ಒಂದ್ ಕಡೆ ದೊಡ್ಡ ಮಟ್ಟದಲ್ಲಿ ಎದ್ದು ಕಾಣಿಸ್ತಾ ಇರುವಂತದ್ದು. ಅವಿನಾಶ್.
ಧನ್ಯವಾದ ದಿಲೀಪ್.